ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿಯವರು ಭಾರತ್ ಜೋಡೋ ಯಾತ್ರೆಯ ಮೂಲಕ ಕಟ್ಟಿಕೊಟ್ಟ ಈ ದೇಶದ ಜನಸಾಮಾನ್ಯರ ಕುರಿತ ಚಿತ್ರಗಳು ಹತ್ತು ಹಲವು. ಈ ದೇಶದ ರೈತರು, ಯುವಕರು, ಕಾರ್ಮಿಕರ ಜೊತೆಗಿನ ತಮ್ಮ ಸಂವಾದವನ್ನ ಬಹಳ ಅನೌಪಚಾರಿಕ ರೀತಿಯಲ್ಲಿ ಅವರು ಮುಂದುವರಿಸಿಕೊಂಡೇ ಬಂದಿದ್ದಾರೆ. ಅವುಗಳಲ್ಲಿ ಮೊನ್ನೆ ಅವರು ಚಮ್ಮಾರ ರಾಮಚೇತನ ಅಂಗಡಿಗೆ ಹೋಗಿ ಅವನೊಡನೆ ಕೆಲ ಸಮಯ ಕಳೆದದ್ದೂ ಈಗ ದೇಶದ ಕಣ್ಸೆಳಿತಿರುವ ಪ್ರಸಂಗವಾಗಿದೆ. ರಾಹುಲ್ ಭೇಟಿಯ ಕಾರಣದಿಂದ ರಾಮಚೇತನ ಕಣ್ಣಲ್ಲಿ ಹೆಚ್ಚಿರುವ ಹೊಳಪನ್ನ ಒಮ್ಮೆ ನೀವು ನೋಡಬೇಕು. ರಾಹುಲ್ ಗಾಂಧಿ ಅವರು ನಿಮ್ಮನ್ನ ಭೇಟಿಯಾಗಿದ್ದಕ್ಕೆ ನಿಮಗೆ ಏನ್ ಅನ್ಸುತ್ತೆ? ನನಗೆ ಬಹಳ ಸಂತೋಷ ಆಗಿದೆ. ಇಲ್ಲಿನವರು ತಮ್ಮ ವಾಹನಗಳನ್ನ ನಿಲ್ಲಿಸಿ ನನಗೆ ರಾಮಚಂದ್ ಬಾಯ್ ಹೇಗಿದ್ದೀರಿ ಅಂತೆಲ್ಲ ವಿಚಾರಿಸ್ತಿದ್ದಾರೆ.
हमारे राहुल गांधी इतना बड़ा मसीहा नेता हमारे पास आए, हमारे पास बैठ करके और हमारे दुकान पे उन्होंने चप्पल सिला है। हम उस चप्पल को किसी को नहीं देंगे, उस चप्पल को शीशा में करा के अपने जान के टुकड़े की तरह अपने दुकान में रखेंगे सजा के। हमको बहुत मज़ा मिला, बहुत बड़ी मान सम्मान मिल रही है। गाड़ियाँ रुक रुक के रामचेत भाई फोन पे बोले, क्यों रामचेत जी क्या हाल चाल है, कैसे हो, कोई छेड़ता तो नहीं, कोई परेशानी तो नहीं है, कोई दबाव तो नहीं है। आपके यहाँ राहुल गांधी चप्पल सिले हैं? हम कहें हाँ जी सिले हैं। बोले वो चप्पल हमें दे दो भैया, 5 लाख हम तुम्हें दे रहे हैं। हम कहा भैया 5 लाख रुपए तो हमें नहीं चाहिए, हमें चप्पल देना नहीं है। कहीं बोले ऐसे मत बोलो, चलो तुम्हें ऐसे परेशानी 10 लाख देते हैं।
ನನ್ನೊಂದಿಗೆ ಸೆಲ್ಫಿ ಕ್ಲಿಕ್ಕಿಸ್ತಾರೆ. ಪ್ರತಾಪ್ಗಢದಿಂದ ಒಬ್ಬರು ನನಗೆ ಕರೆ ಮಾಡಿ ರಾಹುಲ್ ಗಾಂಧಿ ಹೊಲಿದ ಚಪ್ಪಲಿಯನ್ನ ತನಗೆ ನೀಡಿದ್ರೆ ತಾನು 5 ಲಕ್ಷ ಕೊಡ್ತೇನೆ, ಇಲ್ದಿದ್ರೆ 10 ಲಕ್ಷ ಕೊಡೋದಾಗಿ ಹೇಳಿದ್ರು. ಕಳೆದ ವಾರ ರಾಹುಲ್ ಗಾಂಧಿ ಅವರು ಸುಲ್ತಾನ್ಪುರದಿಂದ ಇದ್ದಕ್ಕಿದ್ದಂತೆ ಓರ್ವ ಬಡ ಚಮ್ಮಾರ ರಾಮಚೇತ ಅನ್ನೋನ ಅಂಗಡಿಗೆ ಭೇಟಿ ನೀಡಿದ್ರು. ಅವರ ಪಕ್ಕದಲ್ಲಿ ಕುಳಿತು ಅವರ ಯೋಗಕ್ಷೇಮ ವಿಚಾರಿಸಿದ್ರು. ಅವರ ಕೆಲಸದ ಕುರಿತು ಮತ್ತು ಬಡತನದಿಂದ ಎದುರಾಗುವ ಸಮಸ್ಯೆಗಳ ಕುರಿತು ಕೂಡ ಮಾತಾಡಿದ್ರು. ಜೊತೆಗೆ ಚಪ್ಪಲಿಗಳನ್ನ ಹೊಲಿಯುವ ಅವರ ಕುಶಲತೆಯನ್ನು ನೋಡಿ ತಿಳಿದಿದ್ರು. ರಾಮಚೇತ ಅವರಿಗೆ ರಾಹುಲ್ ಗಾಂಧಿ ಅವರು ಅವರ ಪುಟ್ಟ ಗೂಡಂಗಡಿಯಲ್ಲಿ ಕುಳಿತು ಚಪ್ಪಲಿಯನ್ನ ಹೊಲಿತಿದ್ದಾರೆ ಅಂತ ನಂಬೋಕೆ ಸಾಧ್ಯವಾಗಲಿಲ್ಲ. ಅವರು ಭಾವುಕರಾದ್ರು. ನಂತರ ಜುಲೈ 27ರಂದು ರಾಹುಲ್ ಗಾಂಧಿ ಅವರು ರಾಮಚೇತ ಅವರಿಗೆ ಉಡುಗೊರೆಯೊಂದನ್ನ ಕಳಿಸ್ಕೊಟ್ರು ಅನ್ನೋ ಸುದ್ದಿ ಬರುತ್ತೆ. ಅದು ಹೊಲಿಗೆ ಯಂತ್ರವಾಗಿತ್ತು. ಈಗ ರಾಹುಲ್ ಗಾಂಧಿ ಅವರು ಹೊಲಿದ ಚಪ್ಪಲಿಗಳಿಗೆ 10 ಲಕ್ಷದವರೆಗೆ ಬೆಲೆ ಬಂದಿದೆ ಅನ್ನೋ ಸುದ್ದಿ ವರದಿಯಾಗಿದೆ. ಎಎನ್ಐ ಜೊತೆ ಮಾತನಾಡಿರುವ ರಾಮಚೇತ, ನಮ್ಮ ರಾಹುಲ್ ಗಾಂಧಿ ಅವರು ನನ್ನ ಪಾಲಿಗೆ ದೇವರಂತೆ ಬಂದ್ರು, ನನ್ನ ಅಂಗಡಿಗೆ ಭೇಟಿ ನೀಡಿದ್ರು, ಮಾತುಕತೆ ನಡೆಸಿದ್ರು, ಚಪ್ಪಲಿಯನ್ನ ಹೊಲಿಯೋಕೆ ಯತ್ನಿಸಿದ್ರು ಅಂತ ಹೇಳಿದ್ದಾರೆ. ನಾನು ಆ ಚಪ್ಪಲಿಯನ್ನ ಯಾವುದೇ ಬೆಲೆಗೆ ಮಾರೋದಿಲ್ಲ, ಅದನ್ನ ಒಂದು ಗಾಜಿನ ಪೆಟ್ಟಿಗೆಯಲ್ಲಿ ಸಂರಕ್ಷಿಸಿ ನಮ್ಮ ಅಂಗಡಿಯಲ್ಲಿ ಪ್ರದರ್ಶನಕ್ಕೆ ಇಡ್ತೀನಿ ಅಂತ ಬಹಳ ಉತ್ಸುಕತೆಯಿಂದ ಹೇಳಿದ್ರು. ಈ ದೇಶದ ಜನಸಾಮಾನ್ಯನೊಬ್ಬನ ಧನ್ಯತೆ ಆತನ ಬಗ್ಗೆ ಯಾರೇ ಆದರೂ ಪ್ರೀತಿ ವಿಶ್ವಾಸ ತೋರಿಸೋದ್ರಲ್ಲಿ, ಗೌರವದಿಂದ ಕಾಣೋದ್ರಲ್ಲಿ ಇದೆ ಅನ್ನೋದಕ್ಕೆ ಈ ಸಂಗತಿಯೇ ಸಾಕ್ಷಿ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.